ಬೆಂಗಳೂರಿನಲ್ಲಿ ಪಾಕ್ ಧ್ವಜ ಹೋಲುವ ಟೀ ಶರ್ಟ್ ಧರಿಸಿದ್ದ ಯುವಕನ ವಿಡಿಯೋವನ್ನ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಂಚಿಕೊಂಡಿದ್ದು, ಈಗ ಇದು ದೊಡ್ಡ ವಿವಾದವನ್ನ ಎಬ್ಬಿಸಿದೆ. ಭಾರತದ ಭೂಶಿಖರದ ಕಾಶ್ಮೀರ ರಾಜ್ಯಕ್ಕೆ ಪಾಕ್ ಧ್ವಜವನ್ನ ಹೋಲುವಂತೆ ಮಾಡಿ ಹಿಂಬದಿ ಸವಾರರ ಟೀ ಶರ್ಟ್ ಅನ್ನ ಧರಿಸಿರೋದನ್ನ ವಿಡಿಯೋದಲ್ಲಿ ಕಾಣಬಹುದಾಗಿದೆ. ಇನ್ನ K A four one E Z double six one four ದ್ವಿಚಕ್ರ ವಾಹನ ನಂಬರ್ನ ವಾಹನದಲ್ಲಿ ಹಿಂಬದಿ ಸವಾರ ಪಾಕ್ ಧ್ವಜದ ಟಿ ಶರ್ಟ್ ಹಾಕಿಕೊಂಡಿರುವುದನ್ನ ವಿಡಿಯೋದಲ್ಲಿ ನೋಡಬಹುದಾಗಿದೆ. ಈ ಬಗ್ಗೆ ಶಾಸಕ ಬಸನಗೌಡ, ಶತ್ರು ರಾಷ್ಟ್ರವನ್ನ ಭಾರತೀಯ ಪ್ರಜೆ ಹೊಗಳುವುದು ನಮ್ಮ ರಾಷ್ಟ್ರಕ್ಕೆ ಮಾಡುವ ನೇರ ಅವಮಾನ. ಈ ವ್ಯಕ್ತಿ ಕಾಶ್ಮೀರ ಪಾಕಿಸ್ತಾನ ಧ್ವಜವನ್ನ ಹೊತ್ತ ಟಿ ಶರ್ಟ್ ಧರಿಸಿರುವುದು ಕಂಡುಬಂದಿದೆ. ಇದು ಅತ್ಯಂತ ಸ್ವೀಕಾರಾರ್ಹವಲ್ಲ ಮತ್ತು ವಿಶ್ವಾಸಘಾತುಕ ಕೃತ್ಯ. ಅಂತಹ ಕಿಡಿಗೇಡಿಗಳನ್ನ ತಕ್ಷಣ ಬಂಧಿಸಿ ಸಂಬಂಧಿತ ಕಾನೂನುಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಬೇಕೆಂದು ನಾನು ಪೊಲೀಸರನ್ನ ಒತ್ತಾಯಿಸ್ತೇನೆ ಅಂತ ಹೇಳಿದ್ದಾರೆ. ಇನ್ನ ಈ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದ್ದು ನಾನಾ ಬಗೆಯ ಕಾಮೆಂಟ್ಗಳನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಬೆಂಗಳೂರಿನಲ್ಲಿ ಪಾಕ್ ಧ್ವಜ ಹೋಲುವ ಟಿ ಶರ್ಟ್ ಅನ್ನ ಧರಿಸಿದ್ದ ಯುವಕನ ವಿಡಿಯೋವನ್ನ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಂಚಿಕೊಂಡಿದ್ದು, ಈಗ ಇದು ದೊಡ್ಡ ವಿವಾದವನ್ನ ಎಬ್ಬಿಸಿದೆ. ಭಾರತದ ಭೂಶಿಖರ ಕಾಶ್ಮೀರ ರಾಜ್ಯಕ್ಕೆ ಪಾಕ್ ಧ್ವಜವನ್ನ ಹೋಲುವಂತೆ ಮಾಡಿ ಹಿಂಬದಿಯ ಸವಾರ ತನ್ನ ಟಿ ಶರ್ಟ್ ಅನ್ನ ಧರಿಸಿರೋದನ್ನ ನಾವು ಈ ವಿಡಿಯೋದಲ್ಲಿ ಕಾಣಬಹುದಾಗಿದೆ. ಈ ವಿಡಿಯೋ ಎಲ್ಲೆಡೆ ಈಗ ವೈರಲ್ ಆಗ್ತಾ ಇರುವಂತದ್ದು. ಅದು ಬೇರೆಲ್ಲೂ ನಡೆದಿಲ್ಲ, ಬೆಂಗಳೂರಿನಲ್ಲೇ ನಡೆದಿರುವಂತದ್ದು. ಕಾಶ್ಮೀರ ರಾಜ್ಯಕ್ಕೆ ಪಾಕ್ ಧ್ವಜವನ್ನ ಹೋಲುವಂತೆ ಮಾಡಿ ಹಿಂಬದಿ ಸವಾರ ಬೈಕ್ನ ಹಿಂಬದಿಯ ಸವಾರ ತನ್ನ ಟಿ ಶರ್ಟ್ ಅನ್ನ ಧರಿಸಿದ್ದಾನೆ. ಈ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ, ವ್ಯಾಪಕ ವಿವಾದವನ್ನ ಹುಟ್ಟು ಹಾಕಿದೆ.